ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೊನೆಗೂ ಗೃಹಲಕ್ಷ್ಮಿ ಯೋಜನಾ ಹಣ ಬಿಡುಗಡೆಗೆ ಸಂಬಂಧಪಟ್ಟಂತೆ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಸ್ಪಷ್ಟನೆನ ಕೊಟ್ಟಿದ್ದಾರೆ. ಅವರೇ ಖುದ್ದಾಗಿ ಮೀಡಿಯಾ ಮುಂದೆ ಈ ಒಂದು ಹೇಳಿಕೆನ ಕೊಟ್ಟಿರುವಂಥದ್ದು. ಏನು ಹೇಳಿದ್ದಾರೆ, ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಇವಾಗ ಜೂನ್ವರೆಗೂ ನಾವು ಕ್ಲಿಯರ್ ಮಾಡಿದ್ದೀವಿ, ಇವಾಗ ಜುಲೈ ಆಗಸ್ಟು ಮಾತ್ರನೇ ಕೊಡಬೇಕು ಅಂತಲೂ ಕೂಡ ನಿನ್ನೆ ಮತ್ತೆ ಸ್ಪಷ್ಟನೆನ ಕೊಟ್ಟಿರುವಂಥದ್ದು. ಹಾಗಾದರೆ ಆ ಎರಡು ತಿಂಗಳ ಹಣನ ಯಾವಾಗ ಬಿಡುಗಡೆ ಮಾಡ್ತಾರೆ, ಈಗ ಉಳ್ದ ಉಳಿದಿದ್ದು ಎರಡು ಹಳೆ ಕಂತು ಬಾಕಿ ಇದೆಯಲ್ಲ, ಅದನ್ನು ಕೊಡ್ತಾರಾ ಇಲ್ವಾ ಏನು ಅಂತ ಹೇಳ್ಬಿಟ್ಟು ಎಲ್ಲದ್ರ ಬಗ್ಗೆ ವಿತ್ ಪ್ರೂಫ್ ಸಮೇತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಇವಾಗ ಒಂದು ವಾರದಿಂದ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರೋ, ಅಂದರೆ ಮೀಡಿಯಾ ಮುಂದೆ ಏನು ಹೇಳಿರಲಿಲ್ಲ, ಅವರು ಟೆಲಿಗ್ರಾಮ್ ಮುಖಾಂತರ ತಿಳಿಸಿರುವಂಥದ್ದು. ಈ ಒಂದು ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಒಂದು ಕಂತನ್ನು, ಈ ವಾರದಲ್ಲಿ ಏನಾದರೂ ಒಂದು ಕಂತು ಬಿಡುಗಡೆ ಆಗಲಿಲ್ಲ ಅಂತಂದರೆ ದಸರಾ ಹಬ್ಬಕ್ಕೆ ಒಟ್ಟಿಗೆ ಎರಡು ಕಂತು ನಾಲ್ಕು ಸಾವಿರನೂ ಕೂಡ ಒಟ್ಟಿಗೆ ಜಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಈ ಕಳೆದ ಒಂದು ಮೂರು ನಾಲ್ಕು ದಿನದಿಂದ ತಿಳಿಸಿದರು. ಸೊ ಇವಾಗ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಖುದ್ದಾಗಿ ಮೀಡಿಯಾದವರು ಕೂಡ ಅವರನ್ನು ಕೇಳಿದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮಹಿಳೆಯರು ಪಾಪ ಬ್ಯಾಂಕಿಗೆ ಹೋಗೋದು, ಚೆಕ್ ಮಾಡಿಸೋದು, ಮನೆಗೆ ಬರೋದು, ಸೊ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಹಣ ಯಾವಾಗ ಬಿಡುಗಡೆ ಮಾಡ್ತೀರಾ ಏನು ಅಂತ ಕೇಳಿದಾಗ ಮೀಡಿಯಾದವರು ಇಲ್ಲ, ನಾನು ಇದನ್ನು ಕ್ಲಿಯರ್ ಮಾಡ್ತೀನಿ, ಯಾರೂ ಕೂಡ ಹೋಗೋದು ಬೇಡ, ಎಲ್ಲೂ ಕೂಡ ಹೋಗೋದು ಬೇಡ, ನಾವು ಹಣ ಬಿಡುಗಡೆ ಆಗಿದ ತಕ್ಷಣ ನಿಮ್ಮ ಮೊಬೈಲ್ಗೆ ಮೆಸೇಜ್ಗಳನ್ನು ಕೂಡ ನಾವು ಕಳಿಸ್ತೀವಿ, ಸೊ ಹಾಗಾಗಿ ಯಾರೂ ಕೂಡ ಪದೇ ಪದೇ ಹೋಗಿ ಚೆಕ್ ಮಾಡಿಸೋದು ಮಾಡಬೇಡಿ, ನಿಮ್ಮ ಮೊಬೈಲಿಗೆ ಮೆಸೇಜ್ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಅದಾದಮೇಲೆ ಇವಾಗ ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನಾ ಹಣನ ಒಟ್ಟು ನಾ ಇಪ್ಪತ್ತೊಂದು ಕಂತುಗಳನ್ನ ಹಾಕಿದ್ದೀವಿ. ನಲವತ್ತೆರಡು ಸಾವಿರ ಪ್ರತಿಯೊಬ್ಬರು ಫಲಾನುಭವಿಗಳಿಗೂ ಕೂಡ ನಾವು ಹಣನ ಹಾಕಿದ್ದೀವಿ. ಇವಾಗ ನಲವತ್ತೆರಡು ಸಾವಿರ ಒಬ್ಬೊಬ್ಬರು ಫಲಾನುಭವಿಗಳಿಗೆ ಅಂದರೆ ಅದೇನು ತುಂಬ ಸಣ್ಣ ಅಮೌಂಟ್ ಅಲ್ಲ, ದುಬ್ಬ ತುಂಬ ದೊಡ್ಡ ಪ್ರಮಾಣದ ಅಮೌಂಟು. ಅಂತಂದರೆ ಇವಾಗ ಒಂದು ತಿಂಗಳಿಗೆ ಎರಡೂವರೆ ಸಾವಿರ ಕೋಟಿ ಬೇಕಾಯಿತು ಅಂದರೆ ಇವಾಗ ಇಪ್ಪತ್ತೊಂದು ತಿಂಗಳಿಂದ ಕೊಟ್ಟಿದ್ದಾರೆ ಅಂತಂದರೆ ಎಷ್ಟು ಸಾವಿರ ಕೋಟಿ ಆಯಿತು. ಸೊ ಹಾಗಾಗಿ ತುಂಬ ದೊಡ್ಡ ಪ್ರಮಾಣದಲ್ಲಿ ನಾವು ಅಮೌಂಟನ್ನು ಕೊಟ್ಟಿದ್ದೀವಿ. ಸೊ ಇದುವರೆಗೂ ಕೂಡ ನಾವು ಇಪ್ಪತ್ತೊಂದು ಕಂತನ್ನು ನಾವು ಕೊಟ್ಟಿದ್ದೀವಿ. ಇವಾಗ ಜೂನ್ವರೆಗೂ ಕ್ಲಿಯರ್ ಆಗಿದೆ, ಇನ್ನು ಜುಲೈ ಆಗಸ್ಟು ಮಾತ್ರನೇ ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರು ತಿಳಿಸಿದ್ರು. ಮತ್ತು ಅದಾದಮೇಲೆ ತಿಳಿಸಿದ್ರು, ಇವಾಗ ಹಣನ ಅತಿ ಶೀಘ್ರದಲ್ಲಿ ಆದಷ್ಟು ಬೇಗ ನಾವು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅವರು ಜಸ್ಟ್ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಇವಾಗ ಇಪ್ಪತ್ತೊಂದು ಜೂನ್ವರೆಗೂ ಆಗಿ ಜೂನ್ವರೆಗೂ ಆಗಿದೆ ಇಪ್ಪತ್ತೊಂದನೇ ಕಂತಿನ ಹಣ ಅಂತ ತಿಳಿಸಿದ್ರಲ್ವಾ. ಇವಾಗ ಜುಲೈ ಮತ್ತು ಆಗಸ್ಟ್ ಅಂತ ಹೇಳೋದಕ್ಕೆ ಹೋಗಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಅಂತ ಹೇಳ್ಬಿಟ್ಟು ಜಸ್ಟು ಮಿಸ್ಟೇಕ್ ಆಗಿ ಹಾಗೆ ಹೇಳಿದ್ದಾರೆ ಅಷ್ಟೇ.
ಸೊ ಇವಾಗ ಅವರು ಟೋಟಲ್ ಎರಡು ಕಂತನ್ನ ಹೇಳಿದರು, ಅದು ಜುಲೈ ಆಗಸ್ಟ್ ದಿನೇ ಆಗಿರುತ್ತೆ. ಹಾಗಾದರೆ ಈ ಇವರು ಮತ್ತೆ ಅದೇ ಪ ಪದೇ ಪದೇ ಅದೇ ರೀತಿಯಾದಂಥ ಸ್ಟೇಟ್ಮೆಂಟ್ನ ಕೊಡ್ತಾ ಇದ್ದಾರಲ್ಲ, ಹಾಗಾದರೆ ಇನ್ನು ಎರಡು ಕಂತು ಹಿಂದಿಂದು ಹಾಗಾದರೆ ಕೊಡೋದಿಲ್ವಾ, ಅದನ್ನು ಎಗ್ರಿಸ್ಬಿಟ್ರಾ ಅಂತೇಳ್ಬಿಟ್ಟು ನೀವು ಕೇಳ್ಬೋದು. ಅದೇನಾದರೂ ಅವ್ರಿಗೆ ಮಾಹಿತಿ ಕೊರತೆಯಿಂದ ಆ ರೀತಿಯಾಗಿ ಆಗ್ತಾ ಇದೆಯಾ ಅಥವಾ ಗೊತ್ತಿದ್ದು ಆ ರೀತಿ ಮಾಡ್ತಾ ಇದ್ದಾರಾ? ಇವಾಗ ಇಪ್ಪತ್ತೊಂದು ಕಂತನ್ನ ಹಾಕಿದ್ದೀವಿ ಅಂತೇಳ್ಬಿಟ್ಟು ಹೇಳಿ ತಿಳಿಸ್ತಾ ಇದ್ದಾರಲ್ವ, ಹಾಗಾದರೆ ಅವರ ಲೆಕ್ಕದ ಪ್ರಕಾರ ಹೋದ್ರೂ ಕೂಡ ಹಣ ಯಾವಾಗ ರಿಲೀಸ್ ಆಯಿತು, ಯಾವ ತಿಂಗಳಲ್ಲಿ ರಿಲೀಸ್ ಆಯಿತು ಅಂತ ಹೇಳ್ಬಿಟ್ಟು ಅವರು ಲೆಕ್ಕ ತಗೊಂಡ್ರೆ ಆ ಹಣ ರಿಲೀಸ್ ಆಗಿದ್ದ ತಿಂಗಳಿಂದ ಇಲ್ಲಿವರೆಗೂ ಕೂಡ ಎಷ್ಟು ತಿಂಗಳಾಗಿದೆ, ಇನ್ನು ಎಷ್ಟು ತಿಂಗಳು ಬ್ಯಾಲೆನ್ಸ್ ಇದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಅವ್ರಿಗೆ ಅಲ್ಲೇ ಸಿಕ್ಬಿಡುತ್ತೆ. ಬಟ್ ಆದರೂ ಕೂಡ ಯಾಕೆ ಆ ರೀತಿಯಾಗಿ ಪದೇ ಪದೇ ಮತ್ತೆ ಅದೇ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಇವಾಗ ನಮಗೆ ಏಪ್ರಿಲ್ವರೆಗೂ ಕ್ಲಿಯರ್ ಆಗಿರುವಂಥದ್ದು, ಇನ್ನು ಮೇ, ಜೂನ್, ಜುಲೈ, ಆಗಸ್ಟು ನಾಲ್ಕು ತಿಂಗಳ ಹಣ ಬರಬೇಕು ನಮ್ಮ ಎಲ್ಲರ ಪ್ರಕಾರ. ಬಟ್ ಅವ್ರು ತಿಳಿಸ್ತಾ ಇರುವಂಥದ್ದು ಜೂನ್ವರೆಗೂ ಆಗಿದೆ, ಜುಲೈ ಆಗಸ್ಟು ಮಾತ್ರನೇ ಬರಬೇಕು ಅಂತೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಸೊ ಹೋಗಲಿ, ಅಟ್ಲೀಸ್ಟ್ ಜುಲೈದ ಅವ್ರ ಪ್ರಕಾರ ಜುಲೈದ ಆಗಸ್ಟ್ ಅಲ್ವಾ, ಅದನ್ನಾದರೂ ಕರೆಕ್ಟಾಗಿ ಕೊಡಬೇಕಲ್ವ. ಇವಾಗ ಇವಾಗ ಗೌರಿ ಗಣೇಶ ಹಬ್ಬಕ್ಕೆ ಒಂದು ಕಂತು ಕೊಡ್ತೀನಿ ಅಂತ ಹೇಳಿದ್ರೆ ಹಬ್ಬ ಮುಗಿದು ಕೂಡ ಒಂದು ತಿಂಗಳು ಹತ್ತತ್ರ ಆಗೋದಕ್ಕೆ ಬರ್ತಾ ಇದೆ. ಬಟ್ ಆದರೆ ಒಂದು ಕಂತನ್ನು ಕೂಡ ಇನ್ನೂ ಬಿಡುಗಡೆ ಮಾಡಿಲ್ಲ. ಸೊ ಈ ರೀತಿ ಏನಾಗುತ್ತೆ, ಇವರು ಈ ರೀತಿ ಪೆಂಡಿಂಗ್ ಇಟ್ಕೊತಾ ಹೋದರೆ ಹಣಗಳು ಏನಾಗುತ್ತೆ, ಕನ್ಫ್ಯೂಸ್ ಆಗಿಬಿಡುತ್ತೆ. ಆವಾಗ ಜನಗಳಿಗೆ ಗೊತ್ತಾಗಲ್ಲ ಇವರು ಯಾವಾಗ ಯಾವಾಗ ಯಾವ ಕಂತು ಬಿಡುಗಡೆ ಮಾಡಿದರು, ಎಷ್ಟನೇ ಕಂತು ಕೊಟ್ಟರು, ಇನ್ನೂ ಎಷ್ಟು ಕಂತು ಕೊಡಬೇಕು. ಸೊ ನೋಡಿ, ಇವಾಗ ಎರಡು ಕಂತನ್ನ ಕೊಟ್ಟೇ ಇಲ್ಲ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಇದೊಂದು ನಾಲ್ಕನೇ ಸರಿ ಅನ್ಕೊನ್ಸುತ್ತೆ ಅವರು ಸ್ಟೇಟ್ಮೆಂಟನ್ನು ಕೊಡ್ತಾ ಇರುವಂಥದ್ದು. ಆ ಎರಡು ಕಂತನ್ನ ಬಿಟ್ಟು ಮುಂದಿನ ಕಂತುಗಳನ್ನ ಹೇಳ್ತಾ ಬರ್ತಾ ಇರೋದು ಇವಾಗ ಆಲ್ರೆಡಿ ನಾಲ್ಕನೇ ಸರಿ ಅನಿಸುತ್ತೆ. ಸೊ ಹಂಗಾಗಿ ಕನ್ಫ್ಯೂಷನ್ ಆಗುತ್ತೆ. ಸೊ ಹಂಗಾಗಿ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಇವಾಗ ನಿನ್ನೆ ಟಿ ವಿ ಮಾಧ್ಯಮಗಳ ಮುಂದೆನೂ ಕೂಡ ಟಿ ವಿ ನೈನಲ್ಲೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು ಜೂನ್ವರೆಗೂ ಕ್ಲಿಯರ್ ಆಗಿದೆ, ಈಗ ಜುಲೈದು ಆಗಸ್ಟು ಮಾತ್ರನೇ ಅಂತೇಳ್ಬಿಟ್ಟು ಅದನ್ನು ಮಿಸ್ಟೇಕ್ ಮಾಡಿಕೊಂಡು ಅವರು ಸೆಪ್ಟೆಂಬರ್ ಅಕ್ಟೋಬರ್ ಅಂತ ಹೇಳಿದರು. ಸೊ ಇನ್ನು ಎರಡು ತಿಂಗಳದು ಅಂತಲೇ ತಿಳಿಸ್ತಾ ಇರುವಂಥದ್ದು. ಬಟ್ ಆದರೆ ಅಲ್ಲಿ ತುಂಬ ಜನ ಕಮೆಂಟನ್ನು ಮಾಡಿದ್ದಾರೆ, ಎರಡು ತಿಂಗಳಲ್ಲ ನೀವು ಏಪ್ರಿಲ್ವರೆಗೂ ಕೊಟ್ಟಿದ್ದೀರಾ, ಮೇ, ಜೂನ್, ಜುಲೈ, ಆಗಸ್ಟು ನಾಲ್ಕು ತಿಂಗಳದ್ದು ಬರಬೇಕು ಅಂತೇಳ್ಬಿಟ್ಟು ಅಲ್ಲಿ ಮೆನ್ಷನ್ ಮಾಡಿ ಫಲಾನುಭವಿಗಳು ಹೇಳ್ತಾ ಇದ್ದಾರೆ. ಅಟ್ಲೀಸ್ಟ್ ಅದನ್ನೆಲ್ಲ ನೋಡಿದಾಗಾದರೂ ಕೂಡ ಅವ್ರಿಗೆ ಗೊತ್ತಾಗಬೇಕು. ಇವಾಗ ಅವರೇನೋ ಅದನ್ನೆಲ್ಲ ಕೂತು ನೋಡೋಕ್ಕಾಗಲ್ಲ ಬಿಡಿ. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡುವಂಥವರಿಗೆ ಗೊತ್ತಿರಲ್ವಾ ಎಷ್ಟು ಕಂತು ಹೋಗಿದೆ, ಇನ್ನು ಎಷ್ಟು ಕಂತು ಬ್ಯಾಲೆನ್ಸ್ ಇದೆ ಅಂತ ಹೇಳ್ಬಿಟ್ಟು ಹಣ ಬಿಡುಗಡೆ ಮಾಡ್ತಾರಲ್ಲ ಅವ್ರಿಗೆ ಗೊತ್ತಿರಲ್ವಾ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಗೊತ್ತಿರುತ್ತೆ. ಬಟ್ ಆದರೂ ಕೂಡ ಇವರು ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಅಟ್ಲೀಸ್ಟು ಹೋಗ್ಲಿ ಬಿಡಿ, ಇನ್ನು ಎರಡು ಕಂತನ್ನ ಇದೇ ರೀತಿಯಾಗಿ ಕೊಟ್ಕೊಂತ ಕೊಡಲ್ವಾ ಬಿಟ್ಬಿಡಿ ಅತ್ತಾಗೆ, ಅಟ್ಲೀಸ್ಟ್ ಇನ್ನು ಮುಂದಾದರೂ ಕರೆಕ್ಟಾಗಿ ಕೊಡಬೇಕಲ್ವಾ. ಇನ್ನು ಇವಾಗ ಜುಲೈ ಮತ್ತು ಆಗಸ್ಟು ಕೊಡಬೇಕಲ್ವಾ, ಇದು ಆಲ್ರೆಡಿ ಸೆಪ್ಟೆಂಬರು, ಈ ತಿಂಗಳು ಕೂಡ ಮುಗಿಯೋಕ್ಕೆ ಬರುತ್ತೆ. ಇವರು ದಸರಾ ಹಬ್ಬಕ್ಕೆ ಕೊಡ್ತೀನಿ ಅಂತ ಹೇಳಿದರೆ ಮತ್ತು ಈ ತಿಂಗಳು ಕೂಡ ಮುಗಿಯೋಕ್ಕೆ ಬಂತು ಅಂತಂದರೆ ಮತ್ತೆ ಮೂರು ತಿಂಗಳಾಗೋಗ್ಬಿಡುತ್ತೆ. ಆವಾಗ ಮುಂದಿನ ತಿಂಗಳು ದಸರಾ ಕೊಡ್ತಾರೋ, ಮತ್ತೆ ಮುಂದೆ ಹಾಕೊಂಡು ದೀಪಾವಳಿಗೆ ಅಂತ ಹೇಳ್ತಾರೋ, ಮತ್ತೆ ನಾಲ್ಕು ತಿಂಗಳು. ಸೊ ಈ ರೀತಿ ಕನ್ಫ್ಯೂಸ್ ಆಗಿ ಆಗಿ ಏನಾಗ್ಬಿಡುತ್ತೆ, ಕೆಲವೊಂದಿಷ್ಟು ಕಂತುಗಳನ್ನೇ ಬಿಟ್ಬಿಡ್ತಾರೆ ಇವರು. ಇವಾಗ ನಾಲ್ಕು ಕಂತು ಪೆಂಡಿಂಗ್ ಆದರೆ ಒಂದು ಎರಡು ಕೊಟ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡಿದ್ದೀವಿ ಅನ್ನೋದು, ಮತ್ತೆ ಇನ್ನೊಂದು ನಾಲ್ಕು ಆದಾಗ ಒಂದು ಎರಡು ಕೊಟ್ಬಿಟ್ಟು ಮತ್ತೆ ಇನ್ನು ಕ್ಲಿಯರ್ ಮಾಡಿದ್ದೀವಿ ಅನ್ನೋದು. ಸೊ ಈ ರೀತಿ ಎಲ್ಲ ಮಿಸ್ಟೇಕ್ಗಳಾಗುತ್ತೆ. ಸೊ ಹಾಗಾಗಿ ಸರ್ಕಾರ ಆದಷ್ಟು ಬೇಗ ತಿಂಗಳ ತಿಂಗಳ ಕರೆಕ್ಟಾಗಿ ಹಾಕೊಂಡು ಬಂದರೆ ಎಲ್ರಿಗೂ ಕೂಡ ಲೆಕ್ಕನೂ ಕರೆ ಕರೆಕ್ಟಾಗಿರುತ್ತೆ, ಹಾಗೆ ಎಲ್ರಿಗೂ ಕೂಡ ಖುಷಿಯಾಗುತ್ತೆ.
ಈಗ ಆಲ್ರೆಡಿ ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಇವರು ತಿಂಗಳ ತಿಂಗಳ ಹಣ ಹಾಕಿದರೆ ಮಾತ್ರನೇ ನೆಕ್ಸ್ಟು ಕಾಂಗ್ರೆಸ್ ಸರ್ಕಾರ ಬರುವಂಥದ್ದು. ಸೊ ಈ ರೀತಿ ಬೇಕಾಬಿಟ್ಟು ಯಾವಾಗ ಬೇಕು ಅವಾಗ ಹಾಕಂತ ಹೋದರೆ ನೆಕ್ಸ್ಟ್ ಸರ್ಕಾರ ಬರಲ್ಲ ಬಿಡಿ, ನಾವು ಗೆಲ್ಸಲ್ಲ ಬಿಡಿ, ನಾವು ಓಟ್ ಹಾಕಲ್ಲ ಬಿಡಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಒಂದೇನಪ್ಪ ಅಂತಂದರೆ ಇಲ್ಲಿ ಯಾವ ಸರ್ಕಾರನೂ ಕೂಡ ಇವಾಗ ಇಪ್ಪತ್ತೊಂದು ಕಂತನ್ನ ಕೊಟ್ಟಿದ್ದಾರಲ್ವ, ನಲ್ವತ್ತೆರಡು ಸಾವಿರ ಆಯಿತು. ಯಾವ ಸರ್ಕಾರನೂ ಇಷ್ಟು ಅಮೌಂಟನ್ನು ಫ್ರೀಯಾಗಿ ಕೊಟ್ಟಿಲ್ಲ, ಬಟ್ ಈ ಸರ್ಕಾರ ಕೊಟ್ಟಿದ್ದಾರೆ. ಒಂದು ಕಡೆ ಖುಷಿನೇ, ಬಟ್ ಕೊಟ್ಟ ಮಾತಿನಂತೆ ಇವರು ನಡ್ಕೊತಲ್ಲ. ಇಷ್ಟು ಕೊಟ್ಟಿರೋದು ಖುಷಿ. ಇವರು ತಿಂಗಳ ನಮ್ಮ ಸರ್ಕಾರ ಇರೋವರೆಗೂ ಐದು ವರ್ಷವೂ ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದರು. ಬಟ್ ಆದರೆ ಅದು ಒಂದು ಕಡೆ ಎಲ್ರಿಗೂ ಕೂಡ ಬೇಜಾರಿದೆ, ಓಕೆನಾ. ನೋಡೋಣ, ಅಟ್ಲೀಸ್ಟ್ ಇವಾಗ ಇನ್ನು ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾವಾಗ ಏನು ಅಂತ ಹೇಳ್ಬಿಟ್ಟು ಕ್ಲಾರಿಟಿನ ಕೊಟ್ಟಿಲ್ಲ, ದಿನಾಂಕನೂ ಅಂತಲೂ ಕೂಡ ಹೇಳಿಲ್ಲ, ಹಾಗೆ ಮಹಾಲಯ ಅಮಾವಾಸ್ಯೆಗೂ ಅಂತಲೂ ಹೇಳಿಲ್ಲ, ಇಲ್ಲಿ ದಸರಾ ಹಬ್ಬಕ್ಕೂ ಅಂತಲೂ ಕೂಡ ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಬಹುಶಃ ಬಿಡುಗಡೆ ಹತ್ತತ್ರ ಬಂದಾಗ ಇನ್ನೊಂದು ಎರಡು ಮೂರು ದಿನ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಬಹುಶಃ ಇನ್ನೂ ಹಣಕಾಸು ಇಲಾಖೆಯಿಂದ ಹಣ ಬಂದಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ಈ ರೀತಿ ಡಿಲೇ ಮಾಡ್ತಾ ಇರ್ಬೋದು. ಕಾಯ್ದು ನೋಡೋಣ ಯಾವಾಗ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಇನ್ನೂ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಈ ತುಂಬ ಯೂಟ್ಯೂಬ್ ಚಾನಲ್ಗಳಲ್ಲಿ ಬಿಡುಗಡೆ ಆಗೋಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಅಷ್ಟು ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕ್ ನ್ಯೂಸ್ ಅಂತಲೇ ತಿಳ್ಕೊಬಿಡಿ. ಬಿಡುಗಡೆ ಆಯಿತು ಅಂತಂದರೆ ಇಮಿಡಿಯೇಟಾಗಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ತುಂಬ ಜನ ಕ್ಲಾರಿಟಿನ ಕೇಳ್ತಾ ಇದ್ರು, ಏನಾದರೂ ಸ್ಪಷ್ಟನೆ ಕೊಟ್ರಾ, ಕ್ಲಾರಿಟಿ ಕೊಟ್ರಾ, ಯಾವಾಗ ಬಿಡುಗಡೆ ಮಾಡ್ತಾರಂತೆ ಏನು ಅಂತ ಹೇಳ್ಬಿಟ್ಟು. ಫೈನಲಿ ಹೇಳಿದ್ದಾರೆ, ನಿನ್ನೆ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅತಿ ಶೀಘ್ರದಲ್ಲಿ ಅಂತ ಹೇಳ್ಬಿಟ್ಟು. ಹೇಳೋಕ್ಕಾಗಲ್ಲ, ಅತಿ ಶೀಘ್ರದಲ್ಲಿ ಅಂದರೆ ಇವತ್ತು ಸಂಜೆನೇ ಆಗ್ಬೋದು, ನಾಳೆನೇ ಆಗ್ಬೋದು, ಅಥವಾ ಇನ್ನೊಂದು ಹದಿನೈದು ದಿನ ಆಗ್ಬೋದು, ಅಥವಾ ದಸರಾ ಹಬ್ಬಕ್ಕೆ ಆಗ್ಬೋದು, ಅಥವಾ ದಸರಾ ಹಬ್ಬ ಮುಗಿದ ಮೇಲೆ ಆಗ್ಬೋದು. ಅಂದರೆ ಅವರು ಡೇಟನ್ನು ಮೆನ್ಷನ್ ಮಾಡಿಲ್ಲದೆ ಇರೋದ್ರಿಂದ ಯಾವಾಗ ಬರುತ್ತೆ ಅಂತ ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇಷನ್ನ ಮಾಡೋಕ್ಕಾಗಲ್ಲ. ಏನಾದರೂ ಆ ರೀತಿ ಬಿಡುಗಡೆ ಬಗ್ಗೆ ಮತ್ತೆ ಮಾಹಿತಿ ಬಂತು ಅಂದರೆ ತಿಳಿಸ್ಕೊಡ್ತೀನಿ, ಓಕೆನಾ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವೀಡಿಯೋನ ನೋಡಿದಿರೋ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.